ಎಲ್ಲರಿಗೂ ನಮಸ್ಕಾರ. ಚಿಂತನ ನಾಳೆ, ಪ್ರಸ್ತುತಿ ಸಂಪತ್. ನಿನ್ನೆ ನೆನಪು, ಇಂದು ವಾಸ್ತವ, ನಾಳೆ ಕನಸು. ಆದುದರಿಂದ ನಾವು ನಾಳೆ ಮಾಡಿದರಾಯಿತು ಎಂದು ಮುಂದೂಡಿರುವುದನ್ನು ಇಂದೇ ಮಾಡಿ ಮುಗಿಸಬೇಕು. ಅನಂತರ ಮಾಡಬಹುದು ಎಂದುಕೊಂಡಿರುವುದನ್ನು ತಕ್ಷಣದಲ್ಲೇ ಮಾಡುವುದರಿಂದ ಜೀವನದಲ್ಲಿ ನಿರೀಕ್ಷಿತ ಯಶಸ್ಸನ್ನು ಪಡೆಯಬಹುದು. ನಿರಂತರವಾದ ಕ್ರಿಯಾಶೀಲತೆಯೇ ಜೀವಂತಿಕೆಯ ಲಕ್ಷಣ. ಪ್ರತಿಯೊಬ್ಬರೂ ತಮ್ಮ ತಮ್ಮ ಜೀವನದಲ್ಲಿ ಅಗತ್ಯವಾಗಿ ಮಾಡಲೇಬೇಕಾದ ಹಲವಾರು ಕಾರ್ಯಗಳಿರುತ್ತವೆ. ಕೆಲವು ನಮ್ಮ ಮನಸ್ಸಿಗೆ ಪ್ರಿಯವಲ್ಲವಾದ್ದರಿಂದ ಅಂಥವನ್ನು ಸಕಾಲದಲ್ಲಿ ಮಾಡದೆ ನಾಳೆ ಮಾಡಿದರಾಯಿತು ಎಂಬ ಪ್ರವೃತ್ತಿಯನ್ನು ನಾವು ಬೆಳೆಸಿಕೊಂಡಿರುತ್ತೇವೆ. ಕೆಲವೊಮ್ಮೆ ನಮ್ಮ ನೆನಪಿನ ಶಕ್ತಿ ಕುಂಠಿತವಾಗುವುದರಿಂದ ಮಾಡಲೇಬೇಕಾಗಿದ್ದ ಕಾರ್ಯವನ್ನು ಮರೆತು ಬಿಡುತ್ತೇವೆ. ಇದರಿಂದ ಸಾಕಷ್ಟು ನಷ್ಟ ಉಂಟಾಗುತ್ತದಲ್ಲದೆ ಗಂಭೀರವಾದ ಸಮಸ್ಯೆಗಳು ಉದ್ಭವಿಸಲೂಬಹುದು. ನಾಳೆ ಏನ್ ಕಾದಿದೆ ಕಂಡವರಾರು? ಭವಿಷ್ಯಕ್ಕೆ ಗಾಳ ಹಾಕಿ ಯಾವ ಮೀನು ಹಿಡಿಬೇಕು? ಇಂದು ನಮ್ಮ ಕೈಯಲ್ಲಿರುವ ಈ ಕ್ಷಣ ವ್ಯರ್ಥವಾಗಿ ಸೋರಿ ಹೋಗದಂತೆ, ಕಳೆದು ಹಾಳಾಗದಂತೆ ಈ ಕ್ಷಣವನ್ನು ಅವಿಸ್ಮರಣೀಯ ಅನುಭವವಾಗಿ ಮಾಡಬಲ್ಲವೇ? ಈ ಕ್ಷಣ ನಾವು ಯಾರನ್ನೂ ನೋಯಿಸದಿದ್ದರೆ, ಈ ಕ್ಷಣ ನಮ್ಮೆಲ್ಲಾ ಸಾಮರ್ಥ್ಯದಿಂದ ಪ್ರಾಮಾಣಿಕವಾಗಿ ದುಡಿದರೆ, ಈ ಕ್ಷಣ ಪ್ರೀತಿ ಕರುಣೆಯನ್ನು ನಾವು ಕೊಡಬಲ್ಲೆವಾದರೆ ನಮ್ಮ ನಾಳೆಗಳಲ್ಲಿ ವಿಷಾದಗಳಿರುವುದಿಲ್ಲ, ಪಶ್ಚಾತ್ತಾಪವಿರುವುದಿಲ್ಲ. ಯಾರಿಗೋ ಅನ್ಯಾಯ ಮಾಡಿದ ಮುಳ್ಳು ಎದೆ ಚುಚ್ಚುವುದಿಲ್ಲ, ಭವಿಷ್ಯದ ಭಯವಿರುವುದಿಲ್ಲ. ನೆಮ್ಮದಿ, ಶಾಂತಿ ತನ್ನಂತೆ ತಾನೇ ತುಂಬಿಕೊಳ್ಳುತ್ತದೆ. ಇಂದು ಈ ಕ್ಷಣವನ್ನು ಸರಿಯಾಗಿ ನಿಭಾಯಿಸಿದರೆ ನಾಳೆಗಳು ತಮ್ಮಷ್ಟಕ್ಕೆ ತಾವೇ ನೇರವಾಗುತ್ತವೆ. ಅದರಾಚೆಗೂ ಬದುಕು ನಮ್ಮತ್ತ ಸವಾಲುಗಳನ್ನು ಎಸೆಯಬಲ್ಲದು, ಪರೀಕ್ಷೆಗಳನ್ನು ಒಡ್ಡಬಹುದು. ಇಂದು ಈ ಕ್ಷಣ ನಾವು ಇತರರಿಗೆ ಕೊಟ್ಟ ಸ್ನೇಹ, ಪ್ರೀತಿ, ಕರುಣೆಯಂತಹವು ಪರೀಕ್ಷೆಯ ಕ್ಷಣಗಳಲ್ಲಿ ನಮ್ಮನ್ನು ಕಾಯುತ್ತದೆ. ನಮ್ಮ ಕುಟುಂಬ, ಸ್ನೇಹಿತರು, ಸಮುದಾಯ, ಇಡೀ ಜಗತ್ತೇ ನಮ್ಮ ಜೊತೆ ನಿಲ್ಲುತ್ತದೆ, ವಿಧಿಯೊಡನೆ ನಮಗಾಗಿ ಸೆಣಸಾಡಲು. ನಿನ್ನೆ ನಿನ್ನೆಗೆ, ಇಂದು ಇಂದಿಗೆ, ಇರಲಿ ನಾಳೆಯು ನಾಳೆಗೆ ಎಂದ ರಸಋಷಿ ಕುವೆಂಪು ಅವರ ನಿತ್ಯ ಸತ್ಯದ ಹಾಡು ನಮಗೆ ದಾರಿ ತೋರಲಿ, ನಾಳೆಯ ಭೀತಿ ಕಳೆಯಲಿ, ನೂರು ವರ್ಣದಲ್ಲಿ ಆಗಮಿಸಲಿರುವ ನಾಳೆಯನ್ನು ಎದುರು ನೋಡುವಂತಾಗಲಿ. ಧನ್ಯವಾದಗಳು.